ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit zone private limited ಒಂದು ಬ್ರಾಂಡ್, ಒಂದು ನಾಮ್ ಹೆಸರು ಕ್ರಿಯೇಟ್ ಮಾಡ್ತಾರೆ. ಯಾಕೆ ಅಜಿತ್ ಝೋನ್ ಒಂದು ಹೆಸರು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೇನೆ ಯಾಕೆ ಟ್ರೆಂಡೇಬಲ್ ಆರ್ಟಿಕಲ್ಗಳು ಜೊತೆಗೆ ಹೋಗುತ್ತೆ. ಅಜಿತ್ ಝೋನ್ ಒಂದು ಬ್ರ್ಯಾಂಡ್ ಇಲ್ಲ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇಲ್ಲ. ಆಲ್ ಓವರ್ ಇಂಡಿಯಾದು unique taste, unique concept and unique ಡಿಸೈನ್ಸ್ಗಳು ತೊಗೊಂಡು ಬರ್ತಾರೆ. ಅಜಿತ್ ಝೋನಲ್ಲಿ ಮಲ್ಟಿಪಲ್ ಆರ್ಟಿಕಲ್ಗಳು ಪ್ರೊಸೆಸಲ್ಲಿ ಇರುತ್ತೆ. ವುಮನ್ಸ್ದು ಹಂಡ್ರೆಡ್ ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. Sari, suit, leggings leggings kurti, palazzo, blouse, dupatta, ಇದು ಎಲ್ಲ ಸೂರತಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋರ ಐಟಮ್ ಎಲ್ಲ ನಿಮಗೆ ಹೋಲ್ಸೇಲ್ ಬೆಲೆಯಲ್ಲಿ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಈ ವಿಡಿಯೋಲಿ ಯಾರಿಗೆ ಗರ್ಭ ಕಲೆಕ್ಷನ್ ಬೇಕಾಗಿದೆ, ಸೌತಲ್ಲಿ ಒಂದು ಯುನೀಕ್ ಇದ್ದಾವೆ, ಬಟ್ ಟೇಸ್ಟ್ ಎಲ್ಲ ಸಿಗುತ್ತೆ. ಬಟ್ ಅಜಿತ್ ಝೋನಲ್ಲಿ ಯಾರಿಗೆ ಗರ್ಭ ಕಲೆಕ್ಷನ್ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಯಾರು ಆ ಥರ ಆರ್ಟಿಕಲ್ಗಳು ಇಡಬೇಕಾಗಿದೆ, ಯಾರು ಒಂದು ಸಿಂಗಲ್ ಪರ್ಸೆಂಟ್ ಇಂಟ್ರೆಸ್ಟೆಡ್ ಇದ್ದಾವೆ, ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ ನಿಮಗೆ only for four double nine ರುಪೀಸಿಂದ ನಮ್ಮ ಹತ್ರ ಗರ್ಭ ಕಲೆಕ್ಷನ್ ಸ್ಟಾರ್ಟಿಂಗ್ ಆಗುತ್ತೆ. ನೀವು ಯುನೀಕ್ ಆರ್ಟಿಕಲ್, ಯುನೀಕ್ ಕಾನ್ಸೆಪ್ಟ್ ಜೊತೆಗೆ ನಾನು ಆರ್ಟಿಕಲ್ಗಳು ಶೋ ಮಾಡ್ತೀನಿ. ಅದೇ ಮಾರ್ಕೆಟಲ್ಲಿ ನಿಮಗೆ ಸಾವಿರದ ಐನೂರು, ಸಾವಿರದ ಆರುನೂರಲ್ಲಿ ಸಿಗೋ ಐಟಮ್ ನಿಮಗೆ fifty to sixty percent flop flat ಆಫಲ್ಲಿ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಆರ್ಟಿಕಲ್ಗಳು ನೋಡಿ, ಡಿಸೈನ್ಸ್ಗಳು ನೋಡಿ, ಯುನಿಕ್ ಕಾನ್ಸೆಪ್ಟ್, ಯುನಿಕ್ ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಅಜಿತ್ ಝೋನ್ ಶೋ ಮಾಡ್ತಾ ಇದ್ದಾರೆ. ಆ ಥರ ಆರ್ಟಿಕಲ್ಗಳು ನಿಮಗೆ ಗರ್ಭ ಕಲೆಕ್ಷನ್ನಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನ್ಯೂ ಕಾನ್ಸೆಪ್ಟ್, ನ್ಯೂ ಡಿಸೈನ್ಸ್ಗಳು, ಅಲ್ಲಿ ಮಲ್ಟಿಪಲ್ ಆರ್ಟಿಕಲ್ಗಳು ತ್ರೀ ಸಿಕ್ಸ್ಟಿ ಡಿಗ್ರಿ ಲೇಯರ್ ಕಾನ್ಸೆಪ್ಟಲ್ಲಿ ನಿಮಗೆ ಸಿಗ್ತಾ ಇದೆ. ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್, ಪ್ಯೂರ್ ಮಲ್ ಚಂದೇರಿ ಕಾಟನಲ್ಲಿ ಫ್ಯಾಬ್ರಿಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾ ಇದ್ದೀನಿ. ಯಾಕೆ ಜನ ಹೇಳ್ತಾರೆ, ಸರ್ ಫ್ಯಾಬ್ರಿಕ್ ಏನಿದ್ದಾವೆ, ಜನಗೆ ಇನ್ನೂ ಗೊತ್ತಿಲ್ಲ. ಮುಂಚೆಗಳು ರಿಯೋನ್ ಬೇಸಸ್ ಮೇಲೆ ಆಗ್ತಾಯಿತ್ತು, ಬಟ್ ಅಜಿತ್ ಝೋನ್ ಮಲ್ ಚಂದೇರಿ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಸ್ಟಾರ್ಟ್ ಮಾಡಿದ್ದಾರೆ. ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಆರ್ಟಿಕಲ್ಗಳು ಯೂನಿಕ್ ಇದ್ದಾವೆ, ಡಿಸೈನ್ಸ್ ಅನ್ಕಾಮನ್ ಇದ್ದಾವೆ. ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಅಜಿತ್ ಝೋನ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆರ್ಟಿಕಲ್ಗಳು, ಪ್ಯಾಟರ್ನ್ಗಳು ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಡಿಸೈನ್ಸ್ ಅಜಿತ್ ಝೋನ್ ತರ್ತಾರೆ ನಿಮಗೋಸ್ಕರ. ರೆಗ್ಯುಲರ್ ವೀಡಿಯೋ ಯಾರು ನೋಡೋರು ಇದ್ದಾರೆ, ಅವ್ರಿಗೆ ಒಂದು ಮಾತು ಹೇಳ್ತೀನಿ, ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಕಾನ್ಸೆಪ್ಟ್ ನೋಡಿ, ವೆರೈಟಿ ನೋಡಿ. ನಿಮಗೆ ಆನ್ಲೈನ್ ಬೇಡ. ಆನ್ಲೈನ್ ಯಾರಿಗೆ ಪರ್ಚೇಸಿಂಗ್ ಇಷ್ಟ ಇದ್ದಾವೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸೂರತ್ಗೆ ಬಂದು ಅವ್ರು ಪರ್ಚೇಸ್ ಮಾಡ್ಬೋದು. ಆ ಥರ ಕಾನ್ಸೆಪ್ಟ್ಗೆ ನಿಮಗೆ ಅಜಿತ್ ಝೋನಲ್ಲಿ ಲುಕಿಂಗ್ ಟಚಿಂಗ್ ಫ್ರೀ ಇದ್ದಾವೆ. ಸ್ಪೆಷಲಿ ಫಾರ್ ಕರ್ನಾಟಕ ಸೌತಿಂದ ಯಾರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದ್ದಾವೆ. ಯಾರು ಬರ್ತಾ ಇದ್ದಾರೆ, ಅಲ್ಲಿ ಬಂದು ಫೋನ್ ಮಾಡಿದ್ರೆ ನಮ್ಮ ಡ್ರೈವರ್ ಕೂಡ ನಿಮಗೆ ಪಿಕಪ್ ಮಾಡಿ ಅಲ್ಲಿಂದ ತೊಗೊಂಡು ಬರ್ತಾರೆ. ಆರ್ಟಿಕಲ್ಗಳ ಮೇಲೆ ಫೋಕಸ್ ಮಾಡ್ತಾ ಇದ್ದೀನಿ. ಕಾಂಟ್ರಾಸ್ಟ್ ಬೇಸ್ ಮೇಲೆ ಆರ್ಟಿಕಲ್ಗಳು with mirror work, plastic mirror work ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ ಸಿಗ್ತಾ ಇದ್ದಾವೆ. ಆಲ್ ಓವರ್ ವರ್ಕ್ ಪ್ಯಾಟರ್ನ್ಸ್ಗಳು, ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಅದರಲ್ಲಿ ವೆರೈಟಿ, ಮಲ್ಟಿಪಲ್ ಆರ್ಟಿಕಲ್ಗಳು, ಮಲ್ಟಿಪಲ್ ಕಾನ್ಸೆಪ್ಟ್. ಬರೀ ನಾನು ಒಂದು ವೀಡಿಯೋಲ್ಲಿ ಐದಿಂದ ಹತ್ತು ಸ್ಯಾಂಪಲ್ಗಳು ನಾನು ನಿಮಗೆ ತೋರಿಸ್ಬೋದು. ಬಟ್ ವೆರೈಟಿ ನೋಡೋಕ್ಕೆ ಬರ್ತೀರಾ ಅಂದರೆ ಫೈವ್ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ಅವೈಲೇಬಲ್ ನಿಮಗೆ ಸಿಗ್ಬಿಡತ್ತೆ. ಯಾಕೆ ಆರ್ಟಿಕಲ್ ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ದುಪ್ಪಟ್ಟ ಜೊತೆಗೆ ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟ್ ನಿಮಗೆ ಸಿಗ್ತಾ ಇದ್ದಾವೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಫ್ರಂಟ್ ಬ್ಯಾಕ್ ವರ್ಕ್ ದುಪಟ್ಟ ಕೂಡ ಫುಲ್ ಹೆವಿ ಕಾನ್ಸೆಪ್ಟಲ್ಲಿ ಮಲ್ ಕಾಟನ್ ಮೇಲೆ ಅವೈಲೇಬಲ್ ಸಿಗುತ್ತೆ. ಓನ್ಲಿ ಫೋರ್ ಹೋಲ್ಸೇಲ್ಗೆ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ಆರಾಮಾಗಿ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಯಾರಿಗೆ ತ್ರೀ ಫೋರ್ ಫೈವ್ ಎಕ್ಸೆಲಲ್ಲಿ ಪ್ಲಸ್ ಸೈಜಸಲ್ಲಿ ಯಾರಿಗೆ ರಿಕ್ವೈರ್ಮೆಂಟ್ ಇದೆ, ಅಜಿತ್ ಝೋನ್ ಅವ್ರಿಗೋಸ್ಕರ ಎಸ್ಪೆಷಲಿ ಬ್ರೈಡಲ್ ಕಾನ್ಸೆಪ್ಟಲ್ಲಿ ರೆಡಿ ಮಾಡಿ ಕೊಟ್ಟು ಬರ್ತಾರೆ. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ ನಿಮಗೆ ಪ್ಯಾಟರ್ನ್ ಬೇಕಾಗಿದೆ. ಇನ್ನು ವೆರೈಟಿ ಕಾನ್ಸೆಪ್ಟ್ ಡಿಸೈನ್ಸ್ಗಳು ಪೆಂಡಿಂಗ್ ಇರ್ತಾರೆ, ಅಷ್ಟೊಂದು ವೆರೈಟಿ ನಿಮಗೆ ಇನ್ನೂ ಪೆಂಡಿಂಗ್ ಇದ್ದಾವೆ. ಅದು ನಾನ್ ಬ್ರೈಡಲ್ ಕಲೆಕ್ಷನ್ ಇರೋದು. ನಾನ್ ಬ್ರೈಡಲ್ ಬ್ರೈಡಲ್ ಕೂಡ ನಿಮಗೆ ಬೇಕಾಗಿದೆ. ಆ ವಿಡಿಯೋಲಿ ಬ್ರೈಡಲ್ ಕೂಡ ನಾನು ಶೋ ಮಾಡ್ತೀನಿ. ಬಟ್ ಆರ್ಟಿಕಲ್ಗಳು ಯುನಿಕ್ಕಿಂದ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಅವೈಲೇಬಲ್ ಸಿಗುತ್ತೆ. ಪ್ಯಾಟರ್ನ್ ನೋಡಿ, ಡಿಸೈನ್ಸ್ಗಳು ನೋಡಿ, ಅಷ್ಟೊಂದು ಕಾನ್ಸೆಪ್ಟ್, ಅಷ್ಟೊಂದು ವೆರೈಟಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ ನಿಮಗೆ ಅಜಿತ್ ಝೋನ್. ಆ ವೆರೈಟಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.